Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನೋಡಿ, ಧರ್ಮಸ್ಥಳದಲ್ಲಿ 74 ಜನ ಡಾಕ್ಯುಮೆಂಟೆಡ್ ಡೆತ್ಸ್, ಮರ್ಡರ, ಆತ್ಮಹತ್ಯೆನ, ಅಪಘಾತನ ಕಂಡಿಡಿಬೇಕು, ನ್ಯಾಯ ಸಿಗಬೇಕು. ಸೌಜನ್ಯ, ವೇದವಲ್ಲಿ, ಪದ್ಮಲತಾ, ಆನೆ ಮೌತ, ಯಮುನಾ, ಲಕ್ಷ್ಮಿ ಇವ್ರ ಜೀವನಗಳು, ಪ್ರಾಣಗಳಿಗೆ ನ್ಯಾಯ ಸಿಗಬೇಕು, ತನಿಖೆ ಆಗಬೇಕು, ತಪ್ಪು ಮಾಡಿರೋರ್ನ ಜೈಲಿಗೆ ಕಳಿಸ್ಬೇಕು. ಜೈಲಲ್ಲಿ ಬಂದರೆ ಸ್ವಲ್ಪ ಎಥಿಕ್ಸ್ ಬೇಕಾಗುತ್ತೆ. ಅಲ್ಲಿರೋ IGPಗಳು, SPಗಳು, ADGPಗಳು ನೋಡಿ, ಇದ್ರ ಬಗ್ಗೆ ಗೊತ್ತಿದೆ, ಅವ್ರ ಆಸ್ತಿ ಎಷ್ಟಿದೆ ನೋಡಿ. ಅದರಲ್ಲಿ ಶ್ರೀಮಂತರು ಹೋಗ್ತಾರೆ, ಸ್ಮಗ್ಲರ್ಸ್ ಹೋಗ್ತಾರೆ, ಅವ್ರ ಲೈಫ್ ಏನಿದೆ ಸ್ಟಿಂಗ್ ಆಪ್ರೇಷನ್ ಮಾಡಿ ಸ್ಟಡಿ ಮಾಡಿ. ದುಡ್ಡಿರೋರಿಗೆ ಎಲ್ಲ ಸಿಗುತ್ತೆ, ದುಡ್ಡಿಲ್ದವ್ರಿಗೆ ಏನೂ ಸಿಗೋದಿಲ್ಲ. This I have seen personally. ಇನ್ನೊಂದು ವಿಚಾರ, ಬಾಂಬ್ ಬ್ಲಾಸ್ಟ್. ದ್ವೇಷ ರಾಜಕೀಯ ಬೇಡ, ಮನುಷ್ಯರನ್ನು ಮನುಷ್ಯರಾಗಿ ನೋಡಿ.
ನಿಜ.
ಅವನು ಈ ಫೇತು ಆ ಫೇತು ಇದೆಲ್ಲ ಬೇಡ, ಮನುಷ್ಯ ಅವನು ಅಷ್ಟೇ.
ಹ್ಮ್.
ಈಗ ಮುಸಲ್ಮಾನರಿದ್ದಾರೆ, ಕಬಾಬು ಸಿಗುತ್ತೆ, ಮೇಕೆ ಕಾಲು ಸೂಪು ಸಿಗುತ್ತೆ. ಅವನು ಏನೇನು ಸಮಾಜಕ್ಕೆ ಸೇವೆ ಮಾಡ್ತಾನೆ ಅವನು. ಪ್ರತಿಯೊಬ್ಬರು ಆಟೋ ಡ್ರೈವರ್ ಇಲ್ಲ ಅಂದರೆ ನಂದು ಮೂವ್ಮೆಂಟ್ ಹೆಂಗಾಗುತ್ತೆ, ಟ್ಯಾಕ್ಸಿ ಇಲ್ಲ ಅಂದರೆ, ಮೆಟ್ರೋ ಇಲ್ಲ ಅಂದರೆ, ತರಕಾರಿ ಇಲ್ಲ ಅಂದರೆ, ಮೀನು ಮುಟ್ಟ ಇಲ್ಲ ಅಂದರೆ ಪ್ರತಿಯೊಬ್ಬರು ಸಮಾಜ ಸೇವೆ ಮಾಡ್ತಾರೆ. ಒಂದು ಬ್ಯೂಟಿ ಸಾಲನ್ ಇಲ್ಲ ಅಂದರೆ ಹೇರ್ ಕಟಿಂಗ್ ಯಾರು ಮಾಡ್ತಾರೆ? ಪ್ರತಿಯೊಬ್ಬರು ದೇಶಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಬೆಂಗಳೂರು ಸುಂದರವಾಗಿದೆ, ಸುಂದರಿಗಳಿಂದ ಇಲ್ಲ. ನಮ್ಮೂರು ಹೆಣ್ಣು ಮಕ್ಕಳು ಸ್ವಚ್ಛಗೊಳಿಸ್ತಾರೆ, ಅವರೇ ಬ್ಯೂಟಿಷಿಯನ್.